ವಿವಿಧ ಸಂಘಟನೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಿವೃತ್ತ ನೌಕರರೇ, ಏನಿವತ್ತು ಲಾಲ್ಬಾಗ್ನಲ್ಲಿ ನಡೀತಕ್ಕಂಥ ಒಂದು ಮಾಸಿಕ ಸಭೆಯಲ್ಲಿ ನಾವು ಚರ್ಚೆ ಮಾಡ್ತಕ್ಕಂಥ ಅಂಶಗಳು ಅತ್ಯಂತ ಮಹತ್ವದ್ದಾಗಿದೆ. ಯಾಕೆ ಅಂತ ಅಂದ್ರೆ, ಈ ಲಾಲ್ಬಾಗ್ ಆವರಣದಲ್ಲಿ ನಾವು ನಮ್ಮ ಮುಕ್ತವಾಗಿ ಮಾತನಾಡಲಿಕ್ಕೆ ಅವಕಾಶ ಇದೆ. ಯಾಕೆ ಅಂತ ಅಂದ್ರೆ, ಭವ್ಯ ಪರಂಪರೆಯನ್ನು ಹೊಂದಿರತಕ್ಕಂಥ ಈ ಲಾಲ್ಬಾಗ್ ಆವರಣದಲ್ಲಿ ನಿವೃತ್ತ ನೌಕರರು ಸಭೆ ಸೇರಿ ಮಾತನಾಡ್ತಕ್ಕಂಥದ್ದು ನಿಜವಾಗೂ ಒಂದು ಸುದೈವ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ಸ್ನೇಹಿತರೆ, ಈ ಒಂದು ಲಾಲ್ಬಾಗ್ ಆವರಣದಲ್ಲಿ ನಾವು 89ನೇ ಒಂದು ಮಾಸಿಕ ಸಭೆಯನ್ನು ಆಚರಿಸ್ತಾ ಇದ್ದೇವೆ. ಈ ಮಾಸಿಕ ಸಭೆಯ ಏನು ವಿಚಾರಗಳು ಅತ್ಯಂತ ಮಹತ್ವವಾಗಿರ್ತಕ್ಕಂಥ ವಿಚಾರಗಳು. ಯಾಕೆ ಅಂತ ಅಂದ್ರೆ, ಮೊನ್ನೆ PF ಕಚೇರಿ ಆವರಣದಲ್ಲಿ ನಾವು ಒಂದು ಪ್ರತಿಭಟನಾ ಸಭೆಯನ್ನ ನಡೆಸಿತು. ಪ್ರತಿಭಟನಾ ಸಭೆ ಯಾವ ರೀತಿ ಒಂದು ದೇಶಾದ್ಯಂತ ಸುದ್ದಿ ಆಯ್ತು ಅನ್ನೋದನ್ನ ತಾವೆಲ್ಲ ನೋಡಿದಿರ ಈಗಾಗಲೇ. ಯಾಕೆ ಅಂತ ಅಂದ್ರೆ, ನಮ್ಮ ಈ ರಿಪೋರ್ಟರ್ ಶ್ರೀ ನಟರಾಜರವರು ಎಲ್ಲ ಸಂಗತಿಗಳನ್ನು ಸಂಗ್ರಹಿಸಿ ಪತ್ರಿಕೆ ಮತ್ತು ಮಾಧ್ಯಮದಲ್ಲಿ, ಯೂಟ್ಯೂಬ್ನಲ್ಲಿ, ಟ್ವಿಟರ್ನಲ್ಲಿ, ಎಲ್ಲೆಲ್ಲೂ ಎಲ್ಲ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಪ್ರಚಾರ ಪಡಿಸಿದ್ರು. ಎಲ್ಲ ದೇಶಾದ್ಯಂತ ಸುದ್ದಿ ಆಯ್ತು ಸ್ನೇಹಿತರೆ. ಇದೆಲ್ಲ ಮುಟ್ಟಿದೆ. ಇದು ಮಾನ್ಯ ಮನ್ಸುಖ್ ಮಾಂಡವೀಯ ಅವ್ರಿಗೂ ಕೂಡ ಈ ಒಂದು ಅಂಶಗಳು ತಲುಪಿದೆ. ಯಾಕೆ ಅಂತ ಅಂದ್ರೆ, ಈ ಒಂದು ಮಾಧ್ಯಮ ಲೋಕದಲ್ಲಿ ಇವತ್ತು ಪ್ರತಿಯೊಂದು ಅಂಶಗಳು ಕೂಡ ಪ್ರಚಾರ ಆಗುತ್ತೆ. ಇದಕ್ಕೆಲ್ಲ ನೋಡ್ತಾರೆ, ಇದೆಲ್ಲ ಗೊತ್ತಾಗುತ್ತೆ. ನಿಮ್ಗೆ ಹೇಳ್ಬೇಕು ಅಂತಾದ್ರೆ ಸ್ನೇಹಿತರೆ, ಮೊನ್ನೆ PF ಕಚೇರಿಗೆ ಹೋದಾಗ ನಾವು ಅಧಿಕಾರಿಗಳನ್ನ ತಾಕೀತ್ ಮಾಡಿದ್ವು. ಏನು ನಾವು 26ನೇ ಮನವಿ ಕೊಟ್ಟಿದ್ದೀವಲ್ಲ, ಏನ್ ಮಾಡಿದ್ರಿ ಅಂತ ಹೇಳಿ. ಆವಾಗ ನಮ್ಗೆ 26 ಮನವಿ ಪತ್ರಗಳಿಗೆ ಸಂಬಂಧಿಸಿದಂತೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಈ ಎಲ್ಲ ನಮ್ಮ ಮನವಿ ಪತ್ರಗಳನ್ನು ಮಾನ್ಯ ಮನ್ಸುಖ್ ಮಾಂಡವೀಯ ಮತ್ತೆ ಶೋಭಾ ಕರಂದ್ಲಾಜೆ ಅವರಿಗೆ ಕಳಿಸ್ಕೊಟ್ಟದಕ್ಕೆ ದಾಖಲೆಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೆಲ್ಲ ಕೂಡ ದಾಖಲೆನಲ್ಲಿದೆ. RTI ನಲ್ಲಿ ಪ್ರತಿಯೊಂದು ಅಂಶಗಳು ಕೂಡ ಹೊರಬರುತ್ತೆ. ಇದೆಲ್ಲವೂ ಕೂಡ ದಾಖಲೆಗೆ ಹೋಗುತ್ತೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಇವೆಲ್ಲವನ್ನು ಕೂಡ ನಾವು ನಮ್ಮ ಎಲ್ಲ ಸಂಘಟನೆಗಳು ಕೂಡ ಸೇರಿ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಇನ್ನೊಂದು ಅಂಶ ಹೇಳ್ಬೇಕು ಅಂತ ಅಂದ್ರೆ, ಮೊನ್ನೆ ಈ ಒಂದು ವಾರದ ಕೆಳಗೆ ಅಡಿಷನಲ್ PF commissioner New Delhi Shri Murali Krishnamurthy ಅಂತೇಳಿ, ಚಕ್ರವರ್ತಿ, ಮುರಳಿ ಚಕ್ರವರ್ತಿ ಅಂತೇಳಿ ಒಂದು ಸುತ್ತೋಲೆನ ಹೊರಡಿಸಿದ್ರು. ಸುತ್ತೋಲೆನ ದೇಶಾದ್ಯಂತ ಇರ್ತಕ್ಕಂಥ PF ಅಧಿಕಾರಿಗಳಿಗೆ ಒಂದು ಸ್ಪಷ್ಟನೆ ಕೊಟ್ರು. ಅವರು ಏನ್ ಕೊಟ್ರು? 17.5 ಲಕ್ಷ ಅಪ್ಲಿಕೇಶನ್ ಹಾಕಿದ್ದಾರೆ. ಯಾರು ಹೈಯರ್ ಪೆನ್ಷನ್ ಬೇಕು ಅಂತ ಹೇಳಿ ಜಾಯಿಂಟ್ ಡಿಕ್ಲರೇಷನ್ ಕೊಟ್ಟು 17.5 ಲಕ್ಷ ಅಪ್ಲಿಕೇಶನ್ ಹಾಕಿದ್ರಲ್ಲಿ ಹೆಚ್ಚಿನ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ಇದ್ರ ಬಗ್ಗೆ ನೀವು ಪುನರ್ ಪರಿಶೀಲನೆ ಮಾಡಿ ಆಡಿಟರ್ ನೇಮಕ ಮಾಡಿಕೊಂಡು ಅದನ್ನ ಸರಿಪಡಿಸಿ ಅಂತ ಹೇಳಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಇದ್ರ ಬಗ್ಗೆ ತಮಗೆಲ್ಲ ನಾನು ಮಾಹಿತಿನ ಈಗಾಗಲೇ ತಮಗೆ ಕೊಟ್ಟಿದ್ದೀನಿ. ಇದರಲ್ಲಿ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಯಾವ ಅಪ್ಲಿಕೇಶನ್ ಯಾವ ಕಾರಣದಿಂದ ರಿಜೆಕ್ಟ್ ಆಗಿದೆ ಅನ್ನೋದನ್ನ ಆಡಿಟರ್ನ ನೇಮಕ ಮಾಡಿ ಅಂತ ಹೇಳಿದ್ದಾರೆ. ಸ್ವಾಮಿ, ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ, ನೀವು ಮಾಡಿರೋದೇನು? ಹತ್ತಾರು ಸುತ್ತೋಲೆಗಳನ್ನ ಹೊರಡಿಸಿ ಯಾರು ಟ್ರಸ್ಟ್ಗಳನ್ನ ಮಾಡ್ಕೊಂಡಿದ್ದಾರೆ ಅವರಿಗೆ ಪೆನ್ಷನ್ ಕೊಡಬೇಡಿ ಅಂತ ಹೇಳಿ ಈಗ ಕಣ್ಣೊರೆಸೋ ತಂತ್ರ ಮಾಡ್ತಾ ಇದ್ದಾರೆ. ಇದೆಲ್ಲ ಮೊಸಳೆ ಕಣ್ಣೀರಿದು. ಅಧಿಕಾರಿಗಳಿಗೆ ಕೇವಲ ನೆಪ ಮಾತ್ರಕ್ಕೆ ಈ ರೀತಿಯಾದ ಒಂದು ಸೂಚನೆ ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ಇದನ್ನ ತಾವು ಗಮನಿಸಬೇಕು ಸ್ನೇಹಿತರೆ. ಇದೆಲ್ಲವನ್ನು ಕೂಡ ದುರುದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಇದನ್ನಾಗಲೇ ನಾನು PF ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ದೇವೆ. PF ಅಧಿಕಾರಿಗಳನ್ನ ನಾವು ಕೇಳಿದ್ದೇವೆ, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಅವರು ನಮ್ಮ ಕೇಂದ್ರ ಕಚೇರಿಯಿಂದ ಬಂದಿರತಕ್ಕಂತ ನಿರ್ದೇಶಗಳನ್ನ ನಾವು ಪಾಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಏನ್ ಪಾಲನೆ ಮಾಡ್ತೀರಾ? ನಾವ್ ಎಷ್ಟು ಮನವಿ ಕೊಟ್ಟಿದೀವಿ, ಎಷ್ಟು ಹೋರಾಟ ಮಾಡ್ತಿದ್ವಿ. ಶ್ರೀ ಅಶೋಕ್ ರಾವುತ್ ಅವರ ನೇತೃತ್ವದಲ್ಲಿ ನಡೀತಕ್ಕಂತ ಹೋರಾಟ ಇಡೀ ಜಗಜ್ಜಾಹಿರಾಗಿದೆ, ಇಡೀ ದೇಶಾದ್ಯಂತ ಗೊತ್ತಾಗಿದೆ. ಮೊನ್ನೆಯನ್ನು ನಮ್ಮ ರಮಾಕಾಂತ್ ನರಗುಂದು ಮತ್ತೆ ಹಲವಾರು ಮುಖಂಡರು ಶ್ರೀ ಅಶೋಕ್ ರಾವುತ್ ಅವರ ನೇತೃತ್ವದಲ್ಲಿ ಮಾನ್ಯ ಮನ್ಸುಖ್ ಮಾಂಡವೀಯರನ್ನ, ಅವರ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಮಾತುಕತೆ ಆಡಿದ್ದಾರೆ. ಮಾತುಕತೆ ಫಲಪ್ರದ ಆಗೋ ಸಾಧ್ಯತೆ ಇದೆ. ಇನ್ನೂ ಒಂದು ವಾರ ಸಮಯಾವಕಾಶ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೂ ನಾವು ಕಾಯೋಣ. ಯಾಕೆ ಅಂತ ಅಂದ್ರೆ ನಮ್ಮ ಹೋರಾಟ ಅತ್ಯಂತ ಶಾಂತಿಯುತವಾಗಿರುತ್ತೆ. ಮತ್ತೆ ನಾವು ಸಂಯಮದಿಂದ ಹೋಗೋಣ, ಕಾಯ್ಬೇಕು. ಯಾಕೆ ಅಂತ ಅಂದ್ರೆ ಈ ಒಂದು ಹೋರಾಟದಲ್ಲಿ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣದಿಂದಲೂ ನಾವು ನಮ್ಮ ಹೋರಾಟದಿಂದ ಹಿಂಜರಿಯಲ್ಲ. ಹೋರಾಟ ಮಾಡೇ ಮಾಡ್ತೀವಿ, ನಮ್ಮ ಗುರಿ ಮುಟ್ಟೇ ಮುಟ್ತೀವಿ. ಯಾವುದೇ ಕಾರಣದಲ್ಲೂ ಇದು ಮಾಡಕ್ ಸಾಧ್ಯ ಇಲ್ಲ.